Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಈ ದಿನ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮುದ್ಗಲ್ ಹೋಬಳಿಯ ಮರಳಿ ಗ್ರಾಮದಲ್ಲಿ ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ 2 ಲಕ್ಷ ರೂಪಾಯಿ ಡಿಡಿ ಚೆಕ್ ವಿತರಣೆ ಮಾಡಲಾಯಿತು. ತಾಲೂಕಿನ ಯೋಜನಾಧಿಕಾರಿ ಅಡವಯ್ಯ ಮಾಲಗಿತ್ತಿ ಮಠ ಅವರು ಮಾತನಾಡಿ, ನಮ್ಮ ಲಿಂಗಸುಗೂರು ತಾಲೂಕಿನಲ್ಲಿ 2013ರಂದು ಪ್ರಾರಂಭವಾದ ನಮ್ಮ ಯೋಜನೆ ಸುಮಾರು 15ರಿಂದ 20 ದೇವಸ್ಥಾನಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೂ ಹಾಗೂ ಊರಿನ ಕುಡಿಯುವ ಕೆರೆಗಳ ಹೂಳೆತ್ತುವುದು ಹಾಗೂ ಮಹಾಶಾಸನ ಮತ್ತು ಜನಮಂಗಳ ಕಾರ್ಯಕ್ರಮದ ಅಡಿಯಲ್ಲಿ ಅಂಗವಿಕಲರು ಇರುವ ಸದಸ್ಯರಿಗೆ ವೀಲ್ ಚೇರ್ ಹಾಗೂ ವಾಟರ್ ಬೆಡ್ ಹಾಗೂ ಅನುದಾನವನ್ನು ನೀಡುವ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರು ಶರಣಪ್ಪ ರೆಡ್ಡಿ ಮತ್ತು ಜಾಯಿಂಟ್ ಕಾರ್ಯದರ್ಶಿ ಕರಿಯಪ್ಪ ಗೌಡ, ಶರಣಬಸವಗೌಡ ಮತ್ತು ದೇವಸ್ಥಾನದ ಅರ್ಚಕರಾದ ಸಂಗಮ್ ಅವರು, ಕಮಿಟಿಯವರು, ಸದಸ್ಯರು ಭಾಗವಹಿಸಿದ್ದರು. ಹಾಗೂ ಕೃಷಿ ಮೇಲ್ವಿಚಾರಕರಾದ ಮಹಮ್ಮದ್ ಅಲಿ ನಾಗಡದಿನ್ನಿ ಹಾಗೂ ವಲಯದ ಮೇಲ್ವಿಚಾರಕರಾದ ಆಂಜನೇಯ ಸೇವಾ ಪ್ರತಿನಿಧಿಯಾದ ಶಾರದಮ್ಮ, ದೇವಮ್ಮ, ಪಾರ್ವತಿ, ಹುಲ್ಗಮ್ಮ, ಶಾಂತಮ್ಮ ಉಪಸ್ಥಿತರಿದ್ದರು.